ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ತಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಬರತಕ್ಕಂತಹ ಎರಡು ಸಾವಿರದ ಇಪ್ಪತ್ತರ ವರ್ಷವು ನಿಮಗೆ ಆಯುರಾರೋಗ್ಯ ಶಕ್ತಿ ಸುಖ ಲಾಭಗಳನ್ನು ತಂದುಕೊಳ್ಳಲೆಂದು ಪ್ರಾರ್ಥನೆ ಮಾಡುತ್ತಾ ಜನವರಿ ತಿಂಗಳ ಮೀನರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೀನರಾಶಿಗೆ ಜನವರಿ ತಿಂಗಳು ಉತ್ತಮವಾದ ಒಂದು ಸಂದೇಶವನ್ನು ಕೊಡುವಂಥ ತಿಂಗಳಾಗಿರುತ್ತೆ. ಅಪರೂಪಕ್ಕೆ ಸಿಗುವಂಥ ಈ ಬುಧಾದಿತ್ಯರ ವಿಶೇಷವಾದ ಕರ್ಮ ಮತ್ತು ಲಾಭಸ್ಥಾನದ ಲಾಭವನ್ನು ಪಡೆಯುವಂಥ ಏಕೈಕ ರಾಶಿ ಮೀನರಾಶಿಯಾಗಿರುತ್ತೆ. ನಿಮಗೆ ದೀರ್ಘಕಾಲದಿಂದ ಸಾಡೆ ಸಾತಿಯ ಒಂದೊಂದು ಅಡ್ಡ ಪರಿಣಾಮಗಳು ನೀವು ಈಗಾಗಲೇ ಅನುಭವಿಸ್ತಾ ಇದ್ದೀರಾ. ಮುಂದೆಯೂ ಆ ಶನಿಯ ಪ್ರಭಾವ ಮುಂದಿನ ತಿಂಗಳುಗಳಲ್ಲಿ ಇನ್ನಷ್ಟು ಸ್ವಲ್ಪ ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಅದರ ಮಧ್ಯೆ ನಿಮಗೆ ಈ ಬರತಕ್ಕಂಥ ಇತರ ಗ್ರಹಗಳ ಒಂದು ಬೆಂಬಲ ಈ ತಿಂಗಳಲ್ಲಿ ಬರಲಿದೆ. ಅಲ್ಲಿ ನಿರಂತರವಾಗಿ ತಿಂಗಳು ಪೂರ್ತಿ ಈ ರವಿ ಹಾಗೂ ಒಂದು ಬುಧನ ಒಂದು ವಿಶೇಷವಾದ ಲಾಭವನ್ನು ಪಡೆಯುವುದರಿಂದ ಈ ರಾಶಿ ಮೀನರಾಶಿಯಾಗಿರುತ್ತೆ. ಹಾಗಾಗಿ ಈ ಬುಧಾನುಗ್ರಹ, ರವಿ ಅನುಗ್ರಹ ಜೊತೆಗೆ ಶುಕ್ರನು ಸಹ ನಿಮಗೆ ಈ ತಿಂಗಳಲ್ಲಿ ವಿಶೇಷವಾದ ಲಾಭವನ್ನು, ಜಯವನ್ನು ತಂದುಕೊಂಡಿದ್ದಾನೆ. ಲಾಭಸ್ಥಾನದಲ್ಲಿ ಶುಕ್ರನು ಸಹ ನಿಮಗೆ ವಿಶೇಷವಾದ ಹಣಕಾಸಿನ ಒಂದು ಪೂರೈಕೆಯನ್ನು ಮಾಡುವಂಥದ್ದಾಗಲಿ, ಮಾಡುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗ ಅಥವಾ ಇನ್ನಿತರ ಯಾವುದೇ ಉದ್ಯಮಗಳಲ್ಲಿ ಅನೇಕ ರೀತಿಯ ನಿರಂತರವಾಗಿ ಹಣದ ಹರಿವು ಚೆನ್ನಾಗಿ ಆಗುವಂಥದ್ದು, ಹಿಂದೆ ಮಾಡಿದಂಥ ಸಾಲಗಳನ್ನು ಈಗ ತೀರಿಸಲಿಕ್ಕೆ ಅವಕಾಶಗಳಾಗುವಂಥದ್ದು, ಅಥವಾ ನಿಮ್ಮ ಯಾವುದಾದ್ರು ಬಾಕಿ ಇದ್ದಂತಹ ನಿಮಗೆ ಈ ಏನಾದರೂ ಕನಸುಗಳನ್ನು ಹಣಕಾಸಿನಿಂದಾಗಿ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳನ್ನು ಈ ತಿಂಗಳಲ್ಲಿ ಮಾಡುವಂಥ ಒಂದು ಹಣದ ಪೂರೈಕೆ ನಿಮಗೆ ಈ ತಿಂಗಳಲ್ಲಿ ಆಗಲಿವೆ. ಹಾಗಾಗಿ ಅನೇಕ ಕಾರ್ಯಸಿದ್ಧಿಗಳಾಗುವಂಥ ಯೋಗ ಈ ಜನವರಿ ತಿಂಗಳಲ್ಲಿ ಮೀನರಾಶಿಯವರಿಗೆ ಒದಗಿ ಬರಲಿವೆ. ಮಧ್ಯೆ ಮಧ್ಯೆ ಈ ಸಣ್ಣ ಪುಟ್ಟ ಗ್ರಹಗಳ ಒಂದು ಕೆಲವೊಂದು ವಿಚಾರಗಳಲ್ಲಿ ಏರುಪೇರುಗಳು ಬರ್ಬೋದಾಗಿದೆ. ಬಂದರೂ ಸಹ ಅದನ್ನು ಮೆಟ್ಟಿ ನೀವು ಹೆಚ್ಚಿನ ಒಂದು ನಿಮ್ಮ ವಿಜಯವನ್ನು, ಅಂದರೆ ನಿಮ್ಮ ಯಶಸ್ಸನ್ನು ಈ ತಿಂಗಳಲ್ಲಿ ನೀವು ದಾಖಲು ಮಾಡಿಕೊಳ್ಳಿಕ್ಕಾಗತ್ತೆ. ಇಂಥ ಅವಕಾಶ ಮತ್ತೆ ಮತ್ತೆ ಬರೋದಿಲ್ಲ. ಯಾಕಂದರೆ ಈ ಮೀನರಾಶಿಯವರಿಗೆ ಇನ್ನು ಬರುವಂಥ ದಿನಗಳಲ್ಲಿ ಸ್ವಲ್ಪ ಭೀಕರತೆಗಳು ಜಾಸ್ತಿ ಆಗ್ಬೋದು. ಶನಿಯ ಪ್ರಭಾವ ಅಥವಾ ರಾಹುಕೇತುಗಳ ಪ್ರಭಾವ ಅಥವಾ ಇನ್ನಿತರ ಗ್ರಹಗಳ ವಿರುದ್ಧವಾಗಿರೋ ಪ್ರಭಾವವೆಲ್ಲ ಜಾಸ್ತಿ ಆಗಿರುತ್ತೆ. ಈ ವರ್ಷದ ಇತರ ತಿಂಗಳುಗಳಿಗೆ ಹೋಲಿಸಿದರೆ ಈ ಕೊನೆಯ ತಿಂಗಳು ಡಿಸೆಂಬರ್ನ ಬಳಿಕ ಬಂದಂಥ ಜನವರಿ ತಿಂಗಳು ನಿಮಗೆ ಹೆಚ್ಚಿನ ಒಂದು ಬಲವನ್ನು, ಹೆಚ್ಚಿನ ಒಂದು ಒಲವನ್ನು ಕೊಡುವಂಥ ತಿಂಗಳು. ಹಾಗಾಗಿ ಇದನ್ನು ಒಂದು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇಲ್ಲಿ ನವಗ್ರಹಗಳ ಒಂದು ವಿಚಾರವನ್ನು ಅಲ್ಲಿ ಕುಂಡಲಿಗೆ ಅನುಸಾರ ಗಮನಿಸುವಂಥದ್ದು. ಅಲ್ಲಿ ಆರಂಭದಲ್ಲಿ ಗಮನಿಸುವಂತೆ ನಿಮಗೆ ರವಿ ಅಥವಾ ಸೂರ್ಯ ಭಗವಂತರು ಹೇಳಿದ್ದೇನೆ, ತಿಂಗಳು ಪೂರ್ತಿ ನಿಮಗೆ ಉತ್ತಮ ಸ್ಥಾನದಲ್ಲಿರ್ತಾರೆ. ರವಿಯು ಒಂದು ಬಾರಿ ತನ್ನ ಗೋಚಾರದಲ್ಲಿ ಕೇವಲ ನಾಲ್ಕು ರಾಶಿಗಳಿಗಷ್ಟೇ ಉತ್ತಮ ಫಲವನ್ನು ಕೊಡ್ತಾನೆ. ಹಾಗಾಗಿ ಈ ನಾಲ್ಕು ರಾಶಿಗಳಲ್ಲಿ ನಿಮ್ಮ ರಾಶಿಯು ಒಂದಾಗಿರುತ್ತೆ. ನಿಮಗೆ ಆ ಒಂದು ಡಿಸೆಂಬರ್ ಹದಿನೈದರಂದು ಧನುರ್ರಾಶಿಯಲ್ಲಿರುವಾಗಲೂ ಕರ್ಮಸ್ಥಾನದ ಲಾಭವನ್ನು ಅಲ್ಲಿ ಸೂರ್ಯನು ಕೊಟ್ಟಿದ್ದಾನೆ. ಈ ತಿಂಗಳಲ್ಲೂ ಹಾಗೆ ಜನವರಿ ಹದಿಮೂರವರೆಗೆ ಆತನು ನಿಮ್ಮ ಕರ್ಮಸ್ಥಾನದಲ್ಲಿರುವಂತಹ ಧನುರಾಶಿಯಲ್ಲಿರ್ತಾನೆ. ಆ ಬಳಿಕ ಜನವರಿ ಹದಿನಾಲ್ಕರಿಂದ ರವಿಯು ನಿಮಗೆ ಲಾಭಸ್ಥಾನ ಆಗಿರುವಂಥ ರಾಶಿ ಮಕರ ರಾಶಿಗೆ ಪರಿವರ್ತನೆ ಆಗುತ್ತಾನೆ. ಹಾಗಾಗಿ ಈ ಎರಡೂ ಪರಿವರ್ತನೆಗಳು ಸಹ ನಿಮಗೆ ಉತ್ತಮ ಫಲವನ್ನು, ಧನುರಾಶಿಯಲ್ಲಿದ್ದಾಗೂ ಉತ್ತಮ ಇದೆ, ಸೂರ್ಯ ಭಗವಾನರು ರಾಶಿ ಪರಿವರ್ತನೆ ಮಕರ ಸಂಕ್ರಾಂತಿ ಬಳಿಕ ಆಗಲೂ ನಿಮಗೆ ಲಾಭಸ್ಥಾನದ ಲಾಭವನ್ನು ಸೂರ್ಯ ಭಗವಾನರು ಕೊಡಲಿದ್ದಾರೆ. ಹಾಗಾಗಿ ಆ ಒಂದು ವಿಚಾರದಲ್ಲಿ ಅದೃಷ್ಟಶಾಲ ರಾಶಿಗಳು ಮೀನರಾಶಿಗಳಾಗಿರ್ತಾರೆ. ಆ ಒಂದು ಸೂರ್ಯನ ಅನುಗ್ರಹದ ಪರಿಣಾಮವಾಗಿ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ವೇಗವಾಗಿ ಆಗುವಂಥದ್ದು, ಅಥವಾ ಯಾವುದೇ ರೀತಿಯ ನಿಮಗೆ ರಾಜಕೀಯ ಮೂಲ ಅಥವಾ ಸರ್ಕಾರದ ಮೂಲಕ ಆಗಬೇಕಾದ ಕೆಲಸಗಳನ್ನು ಮಾಡಿಕೊಳ್ಳಿಕ್ಕೆ ಬೇಗನೆ ಆಗುತ್ತೆ. ಇನ್ನು ಯಾರು ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಗಣಿಗಾರಿಕೆ ಅಥವಾ ಭೂಮಿಗೆ ಸಂಬಂಧಪಟ್ಟ ಏನಾದ್ರು ಬಿಸ್ನೆಸ್ಗಳು ಮಾಡುವಂಥದ್ದು ಅಥವಾ ಇನ್ನಿತರ ಯಾವುದೇ ರೀತಿಯ ಕನ್ಸ್ಟ್ರಕ್ಷನ್ ಫೀಲ್ಡ್ಗಳಿರ್ಬೋದು, ಈ ರೀತಿ ಹಲವಾರು ಕ್ಷೇತ್ರದಲ್ಲಿರುವಂಥ ಮೀನರಾಶಿಯವರಿಗೆ ಉತ್ತಮ ಫಲಗಳು ಸಿದ್ಧಿಯಾಗ್ತವೆ. ಇನ್ನು ಬೇರೆ ಬೇರೆ ಈ ಕೈಗಾರಿಕೆಗಳಲ್ಲಿ ಅಥವಾ ಇನ್ನಿತರ ಯಾವುದೇ ಇಂಡಸ್ಟ್ರಿಯಲ್ಲಿ ಅಥವಾ ಬೇರೆ ಬೇರೆ ಯಾವುದೇ ರೀತಿಯ ಈ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂತ ಹೇಳ್ತೇವೆ, ಯಾವುದೋ ಇಲೆಕ್ಟ್ರಾನಿಕ್, ಟಿ ವಿ, ಸಿನಿಮಾ, ಮಾಧ್ಯಮ ಇರ್ಬೋದು. ಈ ರೀತಿ ಯಾವುದೇ ರಂಗದಲ್ಲಿರುವಂಥ ಮೀನರಾಶಿಯವರಿಗೆ ಈ ತಿಂಗಳಲ್ಲಿ ಉತ್ತಮ ಫಲ ಬರ್ಬೋದು. ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗೋದಾಗಲಿ, ಉದ್ಯೋಗದಲ್ಲಿರೋರಿಗೆ ಬಡ್ತಿ ಸಿಗೋದಾಗಲಿ, ಅಥವಾ ಹೊಸದರ ಏನಾದರೂ ಪರಿವರ್ತನೆಗೆ ಈಗ ಯಾರಾದರೂ ಟ್ರೈ ಮಾಡಿದರೆ ಅದು ಬೇಗನೆ ನಿಮಗೆ ಫಲ ಸಿದ್ಧಿ ಆಗೋದಂಥ ಅವಕಾಶ ಬರುತ್ತೆ. ಹಾಗಾಗಿ ರವಿಯ ಒಂದು ವಿಶೇಷವಾದ ಅನುಗ್ರಹ ಅಪರೂಪದಲ್ಲಿ ಬಂದಿದೆ, ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಸೂರ್ಯ ಭಗವಂತನ ಆಶೀರ್ವಾದ ಮೀನರಾಶಿಯವರಿಗೆ ಇರುವಂಥದ್ದು. ಇನ್ನು ಅದೇ ರೀತಿ ಮಂಗಳ ಗ್ರಹದ ಚಲನೆ ಗಮನಿಸಿದಾಗ ಮಂಗಳ ಗ್ರಹ ನಿಮಗೆ ಸ್ವಲ್ಪ ವಿರುದ್ಧವಾಗಿರುತ್ತೆ. ಈ ತಿಂಗಳಲ್ಲಿ ನಿಮಗೆ ಮಂಗಳನ ಆಶೀರ್ವಾದ ಅಷ್ಟೊಂದು ಸಿಗಲಿಕ್ಕಿಲ್ಲ. ಜೊತೆಗೆ ಆತನು ಈಗ ವಕ್ರಿಯಾಗಿ ನೀಚನಾಗಿ ಇರುವ ಕಾರಣ ಕೆಲವೊಂದು ವಿಚಾರದಲ್ಲಿ ನಿಮಗೆ ಮಾತಿನ ಚಕಮಕಿ ಬರ್ಬೋದು. ಕಿರಿಯ ವ್ಯಕ್ತಿಗಳ ಜೊತೆಗೆ ಜನವರಿ ತಿಂಗಳಲ್ಲಿ ಕಲ ಬರ್ಬೋದು, ಬಂಧುಗಳ ಜೊತೆಗೆ ಮಿತ್ರರ ಜೊತೆಗೆ ಬರ್ಬೋದು, ಅಣ್ಣ ತಮ್ಮಂದ ಸಹೋದರರ ಮಧ್ಯೆ ಸಹ ಬಾಂಧವ್ಯದಲ್ಲಿ ಕೊರತೆ ಬರ್ಬೋದು. ಹಾಗಾಗಿ ಅಂಥ ಒಂದು ಕಲಹದ ಬಗ್ಗೆ ಸ್ವಲ್ಪ ನೀವು ನಿಯಂತ್ರಣ ಗಮನಿಸಬೇಕು, ಮಾತಿನ ಬಗ್ಗೆ ನಿಗಾ ಇರಬೇಕು. ಜೊತೆಗೆ ಅನಾವಶ್ಯಕವಾಗಿ ಯಾರ ಜೊತೆಗೆ ನೀವು ಕಲಹವನ್ನು ಕದನವನ್ನು ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಈ ಇದು ಮಂಗಳನ ವಿಚಾರ ಆಯಿತು. ಇನ್ನು ಬುಧನ ಗ್ರಹ ವಿಚಾರ ಗಮನಿಸಿದಾಗ ಬುಧನು ನಿಮಗೆ ಉತ್ತಮ ಸ್ಥಾನದಲ್ಲಿದ್ದಾನೆ ಅಂತ ಆಗಲೇ ಹೇಳಿದ್ದೇನೆ. ಆತನು ನಿಮಗೆ ಆರಂಭದಲ್ಲಿ ಅಲ್ಲಿ ಕರ್ಮಸ್ಥಾನದಲ್ಲಿ ಇರು, ಆ ಬಳಿಕ ನಿಮಗೆ ಲಾಭ ಸ್ಥಾನದಲ್ಲಿ ಪರಿವರ್ತನೆ ಆಗ್ತಾನೆ. ಆತನು ಇಪ್ಪತ್ನಾಲ್ಕಕ್ಕೆ ರಾಶಿ ಪರಿವರ್ತನೆ ಆದಾಗಲೂ ನಿಮಗೆ ಅಲ್ಲಿ ಲಾಭ ಸ್ಥಾನಕ್ಕೆ ಪರಿವರ್ತನೆ ಆಗುತ್ತೆ. ಹಾಗಾಗಿ ಈ ಬುಧನು ನಿಮಗೆ ವರ್ಷ ಈ ತಿಂಗಳ ಪೂರ್ತಿ ಉತ್ತಮ ಫಲವನ್ನು ಕೊಡುವ ಸ್ಥಾನದಲ್ಲಿದ್ದು ವ್ಯಾಪಾರಿಗಳಿಗೆ ವ್ಯಾಪಾರ ವೃದ್ಧಿ ಆಗುತ್ತೆ, ಕೃಷಿಕರಿಗೆ ಕೃಷಿ ಚಟುವಟಿಕೆಗಳ ಅಭಿವೃದ್ಧಿ ಆಗುವಂಥದ್ದು, ಅಥವಾ ಕೃಷಿ ಚಟುವಟಿಕೆಗಳು ಏನಾದರೂ ಯಂತ್ರ, ವಾಹನ, ಉಪಕರಣ ಕೊಳ್ಳುವಂಥ ಅವಕಾಶಗಳು, ಹೈನುಗಾರಿಕೆ, ತೋಟಗಾರಿಕೆ ಮುಂತಾದವುಗಳನ್ನು ಮಾಡೋರಿಗೆ ಅಥವಾ ಪಶುಪಾಲನೆ ಮಾಡೋರಿಗೆ ಅವರ ಒಂದು ಉತ್ಪನ್ನಗಳಿಗೆ ಹೆಚ್ಚಿನ ಬೆಲೆ ಬರುವಂಥದ್ದು, ಹೆಚ್ಚಿನ ಬೇಡಿಕೆ ಬರುವಂಥದ್ದು, ಆ ಬೆಲೆ ಏರಿಕೆಯಿಂದ ನಿಮಗೆ ಇನ್ನಷ್ಟು ಲಾಭಗಳು ಹೆಚ್ಚಳ ಆಗುವಂಥದ್ದು. ಈ ರೀತಿ ಅನೇಕ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಲಾಭ ಆದಾಯಗಳು ನಿಮಗೆ ಬುಧನಿಂದಾಗಿ ಸಿಗಲಿವೆ. ಇನ್ನು ಯಾರು ಈ ಈ ಬೇರೆ ರೀತಿಯ ಟೂರು ಟ್ರಾವೆಲ್ ಮಾಡ್ತಾರೆ, ಏಜೆನ್ಸಿಗಳು ನಡೆಸ್ತಾರೆ, ಅಥವಾ ಇನ್ನಿತರ ಯಾವುದೇ ರೀತಿಯ ಈ ಕಮಿಷನ್ ಬೇಸಲ್ಲಿ ಮಾಡುವಂಥ ಬ್ರೋಕರೇಜ್ ಕೆಲಸಗಳು ಮಾಡುವಂತಿರ್ಬೋದು, ಇನ್ನು ಯಾವುದೇ ರೀತಿಯ ಸೇಲ್ಸು ರೆಪ್ರೆಸೆಂಟೇಟಿವ್ ಇರ್ಬೋದು, ಇನ್ನು ಮಾರ್ಕೆಟಿಂಗ್, ಫೈನಾನ್ಸ್ ಮುಂತಾದ ಕೆಲಸಗಳಿರ್ಬೋದು. ಹೀಗೆ ಅನೇಕ ರೀತಿಯ ವಾಣಿಜ್ಯ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂಥ ಕ್ಷೇತ್ರದಲ್ಲಿರೋರಿಗೆ ಅನೇಕ ಉತ್ತಮ ಲಾಭಗಳು ಈ ಜನವರಿ ತಿಂಗಳಲ್ಲಿ ಆಗಲಿವೆ. ಅಥವಾ ಅಂತಹ ಸಂಸ್ಥೆಗಳು ಉದ್ಯೋಗ ಮಾಡುವಂಥ ಉದ್ಯೋಗಿಗಳಿಗೆ ಸಹ ಹೆಚ್ಚಿನ ಲಾಭ ಆದಾಯಗಳು ಬರ್ಬೋದಾಗಿದೆ. ಈ ರೀತಿ ಬುಧನು ಹಲವಾರು ಉದ್ಯೋಗಗಳಿಗೆ, ಹಲವಾರು ವೃತ್ತಿಗಳಿಗೆ ಅಥವಾ ಹಲವಾರು ಉದ್ಯಮಗಳನ್ನು ಅಥವಾ ಈ ವ್ಯಾಪಾರಗಳನ್ನು ಚೇತರಿಕೆ ಮಾಡುವಂಥ ಸಾಮರ್ಥ್ಯವುಳ್ಳ ಗ್ರಹ ಆಗಿದ್ದಾನೆ. ಹಾಗಾಗಿ ಈ ಮೀನರಾಶಿಯವರಿಗೆ ಅಂತಹ ಕ್ಷೇತ್ರದಲ್ಲಿ ಯಾರ್ಯಾರು ಇದ್ದಾರೋ ಅವರಿಗೆಲ್ಲ ತುಂಬ ಚೇತರಿಕೆ ಆಗುತ್ತೆ. ಅಥವಾ ದೊಡ್ಡ ಮೊತ್ತದ ಹಣಕಾಸು ನಿಮಗೆ ಟ್ರಾನ್ಸಾಕ್ಷನ್ ನಿಮಗೆ ಬೇಗ ಬೇಗನೆ ಆಗಲಿವೆ. ಹಿಂದೆ ನಿಧಾನವಾಗಿ ಆಗ್ತಿದ್ದ ಹಣಕಾಸಿನ ಟ್ರಾನ್ಸಾಕ್ಷನ್ಗಳು ಈಗ ನಿಮಗೆ ಬೇಗವಾಗಿ ಹಣ ಕೈಗೆ ಬರ್ಬೋದು. ಹಾಗಾಗಿ ಅನೇಕ ಉತ್ತಮ ಫಲಗಳು ಬುಧನು ಕೊಡಲಿದ್ದಾನೆ.
ಇನ್ನು ಗುರುಗ್ರಹದ ವಿಚಾರ ಗಮನಿಸಿದಾಗ ಗುರುವಿನ ಬೆಂಬಲ ನಿಮಗೆ ಇರಲಿಲ್ಲ, ಈಗಲೂ ಗುರುವಿನ ಬೆಂಬಲ ನಿಮಗೆ ಅಷ್ಟು ಇರುವುದಿಲ್ಲ. ಜೊತೆಗೆ ಗುರುವಿಗೆ ವಕ್ರಿಯಾಗಿರುವ ಕಾರಣ ಅದರಿಂದ ನಿಮಗೆ ಯಾವುದೇ ರೀತಿಯ ಉತ್ತಮವಾಗಲಿ ಅಥವಾ ಕೆಟ್ಟ ಫಲವನ್ನು ನಿರೀಕ್ಷೆ ಮಾಡುವಂತಿಲ್ಲ. ಶುಕ್ರ ಗ್ರಹ ನಿಮಗೆ ಆಗಲೇ ಗೊತ್ತೇ ಹೇಳಿದಂತೆ ಶುಕ್ರ ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿ ಲಾಭ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ಅನಿರೀಕ್ಷಿತ ಲಾಭಗಳು ನಿಮಗೆ ಈ ತಿಂಗಳಲ್ಲಿ ಆಗಲಿವೆ, ನಿರೀಕ್ಷಿತ ಲಾಭಗಳು ಆಗಲಿವೆ. ವ್ಯಾಪಾರ, ವೃತ್ತಿ ಅಥವಾ ಏನೇ ಉದ್ಯಮ ಇನ್ನಿತರ ಒಂದು ವಿಚಾರಗಳಲ್ಲಿ ಅನೇಕ ರೀತಿಯ ಶುಭ ಲಾಭಗಳು ಆಗುವಂಥದ್ದು. ಹಣಕಾಸಿಗೆ ಯಾವುದೇ ಕೊರತೆ ಇಲ್ಲ. ಹಣಕಾಸಿನ ಯಾವುದೇ ನೀವು ಸಾಲಗಳನ್ನು ಮಾಡಿದರೆ ಆ ಸಾಲಗಳನ್ನು ತೀರಿಸುವಂಥ ಅವಕಾಶ, ಬಂಧು ಬಾಂಧವರ ಜೊತೆ ಉತ್ತಮ ಬಾಂಧವ್ಯ ಬೆರೆಯುವಂಥದ್ದು. ಜೊತೆಗೆ ನಿಮಗೆ ಸಿಗಬೇಕಾದ ಏನೇನು ಸವಲತ್ತುಗಳು, ಸೌಲಭ್ಯ ಸೌಖ್ಯಗಳು ಅಥವಾ ಇನ್ನೇನಾದರೂ ಅಧಿಕಾರಗಳು, ಪ್ರವೃತ್ತಿ ಇವೆಲ್ಲ ಸಿಗುವಂಥದ್ದು. ಅನೇಕ ರೀತಿಯ ಉತ್ತಮ ಫಲಗಳನ್ನು ಶುಕ್ರ ನಿಮಗೆ ಕೊಡಲಿದ್ದಾನೆ. ವಿಶೇಷವಾಗಿ ಮಹಿಳೆಯರು ಯಾರು ಮೀನರಾಶಿಗಳಿದ್ದರೆ ಅವರಿಗೆ ವಸ್ತ್ರಾಭರಣ ಕೊಡುವಂಥ ಅವಕಾಶ, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಅಥವಾ ಮನೆಯಲ್ಲಿ ಶುಭ ಕಾರ್ಯಗಳು ಫಿಕ್ಸ್ ಆಗ್ಬೋದು. ಯಾರ್ಯಾರು ಮೀನರಾಶಿಗಳಿರ್ತಾರೆ ಅವರ ಮನೆಯಲ್ಲಿ ಮನೆಯ ಸದಸ್ಯರಿಗೋ, ಅವರ ಸಹೋದರರಿಗೋ, ಮಕ್ಕಳಿಗೋ ಅಥವಾ ಇನ್ನಿತರ ಯಾವುದೇ ನಿಮ್ಮ ಅಲ್ಲಿ ರಿಲೇಟಿವ್ಗಳಿಗೋ ಮದುವೆ ಎಲ್ಲ ಫಿಕ್ಸ್ ಆಗುವಂಥ ಅವಕಾಶ ಈ ಮೀನರಾಶಿಯಲ್ಲಿ ಕಂಡುಬರುತ್ತೆ. ಹಾಗಾಗಿ ಶುಕ್ರ ನಿಮಗೆ ವರ್ಷ ತಿಂಗಳ ಪೂರ್ತಿ ಉತ್ತಮವಾದ ವರನ್ನು ಕೊಡುವಂಥ ಸ್ಥಾನದಲ್ಲಿದ್ದಾನೆ. ಶನಿ ಮಹಾರಾಜರು ನಿಮಗೆ ಆಗಲೇ ವ್ಯಯ ಸ್ಥಾನದಲ್ಲಿದ್ದಾರೆ. ಅವರಿಂದ ನಿಮಗೆ ವಿಶೇಷವಾದ ಶುಭಗಳನ್ನು ನಿರೀಕ್ಷೆ ಮಾಡುವಂತಿಲ್ಲ. ಅವರು ನಿಮಗೆ ನಾನಾ ರೀತಿಯ ಪರೀಕ್ಷೆಗಳನ್ನು ಕೊಡ್ಬೋದು. ಅನೇಕ ರೀತಿಯ ನಿಮಗೆ ಏರುಪೇರುಗಳು ಕೆಲವೊಮ್ಮೆ ದಾಖಲಾಗ್ಬೋದು. ಹಣಕಾಸಿಗೆ ಮುಗ್ಗಟ್ಟು ಎದುರಾಗ್ಬೋದು. ಆಕಸ್ಮಿಕವಾದ ಖರ್ಚುಗಳು ಬರುವಂಥದ್ದು. ವಿರುದ್ಧ ಲಿಂಗದವರ ಜೊತೆಗೆ ಮಾತಿನ ಕಲ ಅಂದರೆ ಸ್ತ್ರೀಯರಿಗೆ ಪುರುಷರಲ್ಲಿ, ಪುರುಷರಿಗೆ ಸ್ತ್ರೀಯರಲ್ಲಿ ಬರುವಂಥ ಕಲಗಳು ಬರ್ಬೋದಾಗಿದೆ. ಹಾಗಾಗಿ ಇಂತಹ ವಿಚಾರದ ಬಗ್ಗೆ ಹಣಕಾಸು, ಮಾತು, ನಡವಳಿಕೆ ಜೊತೆಗೆ ವಿರುದ್ಧ ಲಿಂಗದ ಬಗ್ಗೆ ತುಂಬ ಎಚ್ಚರಿಕೆ ಬೇಕಾಗುತ್ತೆ ಮೀನರಾಶಿಯವರಿಗೆ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ಕೇತುಗಳು ನಿಮಗೆ ಪೂರಕವಾಗಿರುವುದಿಲ್ಲ. ರಾಹು ಕೇತುಗಳಿಂದ ನಿಮಗೆ ಅನೇಕ ರೀತಿಯ ತೊಂದರೆಗಳು ಬರ್ಬೋದಾಗಿದೆ. ಮಾತಿನ ಚಕಮಕಿ ಬರುವಂಥದ್ದು, ಹಣಕಾಸಿಗೆ ಸಂಬಂಧ ನಷ್ಟಗಳಾಗುವಂಥದ್ದು, ಅನಿರೀಕ್ಷಿತ ಲಾಭಗಳು, ಅನಿರೀಕ್ಷಿತ ನಷ್ಟ ಕಷ್ಟಗಳಾಗುವಂಥದ್ದು, ಜೊತೆಗೆ ಅವಮಾನಕರವಾದ ಘಟನೆಗಳು ಜರುಗ್ಬೋದು. ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಏನಾದರೂ ಹಿನ್ನಡೆಗಳಾಗುವಂಥದ್ದು ಅಥವಾ ನಿಮ್ಮದೇ ಸಹೋದ್ಯೋಗಿಗಳು ನಿಮಗೆ ಏನೋ ತೊಂದರೆಗಳು ಮಾಡುವಂಥದ್ದು, ಈ ರೀತಿ ಅನೇಕ ರೀತಿಯ ವಿಚಿತ್ರವಾದ ಘಟನೆಗಳು ರಾಹು ಕೇತುಗಳು ಜರುಗ್ಬೋದು. ಅಂದರೆ ರಾಹು ನಿಮ್ಮ ಜನ್ಮದಲ್ಲಿದ್ದಾನೆ, ಕೇತು ನಿಮಗೆ ಸಪ್ತಮದಲ್ಲಿದ್ದಾನೆ. ಎರಡು ಸ್ಥಾನಗಳು ನಿಮಗೆ ವಿರುದ್ಧವಾದ ಪರಿಣಾಮಗಳನ್ನು ನಿಮ್ಮ ಬಾಂಧವ್ಯದಲ್ಲಿ, ಕೌಟುಂಬಿಕ ಜೀವನದಲ್ಲಿ ಅಥವಾ ಪತಿ ಪತ್ನಿಯರ ಮಧ್ಯೆ ಇಂಥ ಒಂದು ಭಿನ್ನಾಭಿಪ್ರಾಯಗಳನ್ನು ತಂದಿಟ್ಟಬಹುದಾಗಿದೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಬೇಕು. ಇವೆಲ್ಲವೂ ಈ ಎಂಟು ಗ್ರಹಗಳ ವಿಚಾರವನ್ನು ಗಮನಿಸಲಾಗಿದೆ. ರವಿಯಿಂದ ಕೇತುವಿನವರೆಗೆ ನಿಮಗೆ ಯಾವ ರೀತಿ ಪರಿಣಾಮಗಳಾಗ್ಬೋದು ಸಂಕ್ಷಿಪ್ತ ವಿವರಣೆಯನ್ನು ಹೇಳಿದ್ದೇನೆ ಜನವರಿ ತಿಂಗಳಲ್ಲಿ. ಇನ್ನು ಕುಂಭರಾಶಿ ಮೀನರಾಶಿಗೆ ಅನುಗುಣವಾಗಿ ಗಮನಿಸಿದಾಗ ಚಂದ್ರನ ಒಂದು ಬಲ ಯಾವುದಾಗಿರುತ್ತೆ, ಯಾವ ಯಾವ ದಿನಗಳ ಚಂದ್ರನ ಅನುಕೂಲವಾಗಿದ್ದಾನೆ, ಯಾವ ದಿನಗಳ ಚಂದ್ರನ ವಿರುದ್ಧವಾಗಿರ್ತಾನೆ ಅಥವಾ ಯಾವ ವಿಷಯಗಳನ್ನು ಮಾಡ್ಬೋದು ಮಾಡಬಾರ್ದು ಅನ್ನೋದನ್ನು ಡೇಟ್ಗಳಿಗೆ ಅನುಗುಣವಾಗಿ ನೋಡೋಣ. ಜನವರಿ ಒಂದು ಎರಡು ನಿಮಗೆ ವಿಶೇಷವಾದ ಉತ್ತಮ ದಿನ, ಚಂದ್ರ ಅನುಗ್ರಹದಿಂದ ದಿನ. ಅಲ್ಲಿ ಲಾಭ ಸ್ಥಾನದಲ್ಲಿರುವಂಥ ಚಂದ್ರನು ನಿಮಗೆ ಲಾಭವನ್ನು, ಸುಖವನ್ನು, ಜಯವನ್ನು ಕೊಡಲಿದ್ದಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ಹಿಂದೆ ನಿಮಗೆ ಆದಂಥ ಯಾವುದೇ ವಿವಾ ವಿವಾದಗಳು ಪರಿಹಾರ ಆಗುತ್ತೆ. ಅಥವಾ ಕೋರ್ಟ್ ಕಚೇರಿ ಮೂಲ, ಸರ್ಕಾರಿ ಮೂಲದ ಕೆಲಸ ಕಾರ್ಯಗಳು ಇಂದು ಯಾವುದೇ ರೀತಿಯ ಒಂದು ಪ್ರಭಾವಿ ವ್ಯಕ್ತಿಗಳ ಒಂದು ಪ್ರಭಾವದಿಂದ ನಿಮಗೆ ಬೇಗನೆ ಸಾಧನೆ ಆಗಲಿದೆ. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ನೀವು ಜನವರಿ ಒಂದು ಎರಡರಂದು ನಿರೀಕ್ಷೆ ಮಾಡುವುದು ಮೀನರಾಶಿಯವರು. ಜನವರಿ ಮೂರು ನಾಲ್ಕು ಐದು ಮಿಶ್ರ ಫಲಗಳ ದಿನ. ಮೂರು ನಾಲ್ಕು ಐದರಲ್ಲಿ ಅನೇಕ ರೀತಿಯ ಕಷ್ಟ ನಷ್ಟಗಳಾಗುವಂಥದ್ದು, ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಮಾಡುವಂಥ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ನಿಧಾನಗತಿ ಆಗುವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಮೂರು ನಾಲ್ಕು ಐದರಲ್ಲಿ ನೀವು ತುಂಬ ಎಚ್ಚರಿಕೆ ಹೆಜ್ಜೆಬೇಕು. ತನುಮಾನ ಧನದ ಒಂದು ಸಂಯಮವನ್ನು ಕಾಪಾಡಿಕೊಳ್ಬೇಕು. ಇನ್ನು ಜನವರಿ ಐದು ಆರು ನಿಮ್ಮ ಪಾಲಿಗೆ ಉತ್ತಮ ದಿನ. ಐದು ಆರರಲ್ಲಿ ಅಲ್ಲಿ ವಿಶೇಷವಾಗಿ ನಿಮ್ಮ ರಾಶಿಯಲ್ಲಿ ಇರುವಂತಹ ಒಂದು ಈ ಸಪ್ತಮದಲ್ಲಿರುವಂತಹ ಸ್ಥಾನದಿಂದ ಅಲ್ಲಿ ಒಂದನೇ ಸ್ಥಾನದಲ್ಲಿ ಬರುವಂಥ ಚಂದ್ರನು ಅನೇಕ ರೀತಿಯ ಉತ್ತಮ ಫಲವನ್ನು ಕೊಡಲಿದ್ದಾನೆ. ನಿಮ್ಮ ಜನ್ಮದಲ್ಲಿ ಬಂದಂತಹ ಚಂದ್ರನು ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು ಕೊಡುವಂಥದ್ದು, ಇಷ್ಟಾರ್ಥ ಸಿದ್ಧಿಯಾಗುವಂಥದ್ದು, ಸುಖ, ಭೋಜನ, ಪ್ರಯಾಣ ಮಾಡುವಂಥ ಅವಕಾಶ, ಪ್ರವಾಸ ಹೋಗುವಂಥ ಅವಕಾಶಗಳನ್ನು ಕೊಡಲಿದ್ದಾನೆ. ಹಾಗಾಗಿ ಈ ಜನವರಿ ಐದು, ಆರು, ಏಳು ನಿರಂತರವಾಗಿ ಮೂರು ದಿನಗಳು ನಿಮಗೆ ವಿಶೇಷವಾದ ಲಾಭ ಚಂದ್ರನಿಂದ ಸಿಗಲಿದೆ. ಇನ್ನು ಆ ಬಳಿಕ ಜನವರಿ ಏಳು, ಎಂಟು, ಒಂಬತ್ತು, ಎಂಟು ಒಂಬತ್ತರಲ್ಲಿ ನಿಮಗೆ ವಿಶೇಷವಾದ ಫಲಗಳು ಬರೋದಿಲ್ಲ. ಅಲ್ಲಿ ಸ್ವಲ್ಪ ಕಷ್ಟ ನಷ್ಟಗಳು ಬರ್ಬೋದು. ಕಣ್ಣಿನ ತೊಂದರೆ ಅಥವಾ ಕಣ್ಣಿಗೆ ಸಂಬಂಧಪಟ್ಟ ಏನಾದರೂ ಅಲರ್ಜಿಗಳು, ರೋಗಗಳು ಕಾಣ್ಬೋದು. ಜೊತೆಗೆ ಮಾತಿನಲ್ಲಿ ಸಹ ಜಗಳಗಳು ಬರುವಂಥದ್ದು, ಹಣಕಾಸಿನ ನಷ್ಟಗಳಾಗ್ಬೋದು. ಹಾಗಾಗಿ ತನುಮನ ಧನದ ಒಂದು ಎಚ್ಚರಿಕೆ ಹೆಜ್ಜೆ ನಿಮಗೆ ಎಂಟು ಒಂಬತ್ತರಲ್ಲಿ ಬೇಕಾಗುತ್ತೆ. ಇನ್ನು ಹತ್ತು ಹನ್ನೊಂದು ನಿಮ್ಮ ಪಾಲಿಗೆ ಉತ್ತಮ ದಿನ. ಹತ್ತು ಹನ್ನೊಂದರಲ್ಲಿ ಚಂದ್ರನ ವಿಶೇಷ ತರಂಗಗಳಿಂದ ಇಷ್ಟಾರ್ಥ ಸಿದ್ಧಿ ಲಾಭ ಹೊಂದಿದೆ. ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆದಿದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ಭೂಮಿ ಅಥವಾ ಮನೆ ಕೊಳ್ಳುವಂಥ ಯೋಗ ಕೆಲವರಿಗೆ ಓದಿ ಬರ್ಬೋದು. ಜೊತೆಗೆ ನಿಮ್ಮ ಒಂದು ವೃತ್ತಿ ವ್ಯಾಪಾರವನ್ನು ಎಕ್ಸ್ಪಾಂಡ್ ಅಥವಾ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶಗಳು ಜನವರಿ ಹತ್ತು ಹನ್ನೊಂದರಲ್ಲಿ ಬರುತ್ತೆ. ಇನ್ನು ಜನವರಿ ಹನ್ನೆರಡು ಹದಿಮೂರು ನಿಮಗೆ ಸಾಮಾನ್ಯ ದಿನ ಕಂಡುಬರುತ್ತೆ. ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಮಾತಿನ ಕಾಲಗಳಾಗುವಂಥದ್ದು, ಜೊತೆಗೆ ಬಂಧು ಮಿತ್ರರಲ್ಲಿ ನಿಮಗೆ ಬಾಂಧವ್ಯ ಹದಗೆಡುವಂಥದ್ದು ಇತ್ಯಾದಿ ಹಲವಾರು ಅಪರೇಕ್ಷ ಅನಪೇಕ್ಷಿತ ಘಟನೆಗಳು, ಅಪ್ರಿಯ ಘಟನೆಗಳು ಆಗ್ಬೋದಾಗಿದೆ ಹನ್ನೆರಡು ಹದಿಮೂರರಲ್ಲಿ. ಇನ್ನು ಹದಿನಾಲ್ಕು ಹದಿನೈದರಲ್ಲಿ ಪರವಾಗಿಲ್ಲ, ಹಣಕಾಸು ಆರೋಗ್ಯ ಎಲ್ಲ ಉತ್ತಮ ಇರುತ್ತೆ. ಮಾತಿನ ಚಕಮಕಿ ಆಗ್ಬೋದು, ಹಿರಿಯರ ಜೊತೆಗೆ ಮಾತಿನ ಚಕಮಕಿ ಅಥವಾ ಹಿರಿಯ ವ್ಯಕ್ತಿಗಳು ನಿಮಗೆ ಅವಮಾನಕರವಾಗುವಂಥದ್ದು. ಜೊತೆಗೆ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಸ್ವಲ್ಪ ಹಿನ್ನಡೆ ಆಗ್ಬೋದಾಗಿದೆ ಈ ಹದಿನಾಲ್ಕು ಹದಿನೈದರಲ್ಲಿ. ಆ ಬಳಿಕ ಹದಿನಾರು ಹದಿನೇಳು ಹದಿನೆಂಟು ನಿರಂತರವಾಗಿ ಮೂರು ದಿನಗಳು ನಿಮಗೆ ಉತ್ತಮ. ಜನವರಿ ಹದಿನಾರು ಹದಿನೇಳು ಹದಿನೆಂಟರಲ್ಲಿ ಅಲ್ಲಿ ವಿಶೇಷವಾದ ಜಯ ಸಿಗುವಂಥದ್ದು, ಲಾಭ ಸಿಗುವಂಥದ್ದು, ವ್ಯಾಪಾರ ವೃದ್ಧಿಯಲ್ಲಿ ಮುನ್ನಡೆಯುವಂಥದ್ದು, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗುವಂಥದ್ದು, ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಆಗುವಂಥದ್ದು. ಇನ್ನು ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಎಲ್ಲ ಬೇಗನೆ ಆಗಲಿವೆ. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು ಹದಿನಾರು ಹದಿನೇಳು ಹದಿನೆಂಟರಲ್ಲಿ. ಇನ್ನು ಈ ಜನವರಿ ಹತ್ತೊಂಬತ್ತು ಮತ್ತು ಇಪ್ಪತ್ತು ನಿಮ್ಮ ಪಾಲಿಗೆ ಸಹ ಉತ್ತಮ ದಿನ. ಹತ್ತೊಂಬತ್ತು ಇಪ್ಪತ್ತರಲ್ಲಿ ವಿಶೇಷವಾದ ಲಾಭ ಆದಾಯ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ, ಆರೋಗ್ಯ ಸುಧಾರಣೆ ಇದೆ. ದೀರ್ಘಕಾಲದಿಂದ ನೀವು ಕಾಣುತ್ತಿದ್ದ ಕನಸು ನನಸಾಗುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗ ನಿರತರಿಗೆ ಅವರವರೊಂದು ವೃತ್ತಿಯಲ್ಲಿ ಹೆಚ್ಚಿನ ಒಂದು ಪ್ರ ಸಾಧನೆಗಳು ಬರುವಂಥದ್ದು, ಲಾಭ ಆದಾಯಗಳು ಬರುವಂಥದ್ದು. ಇನ್ನು ಮಹಿಳೆಯರು ಗೃಹಿಣಿಯರಿಗೆ ಸಹ ಅನೇಕ ಉತ್ತಮ ಫಲಗಳನ್ನು ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಆ ಮೂರು ದಿನಗಳು ನಿಮಗೆ ಚಂದ್ರನ ವಿಶೇಷವಾದ ಬೆಂಬಲಗಳು ಇರುವುದಿಲ್ಲ. ಕಷ್ಟ ನಷ್ಟಗಳಾಗೋದಾಗಲಿ, ಮನಸ್ಸಿಗೆ ಭಯ ಆತಂಕ ಮೂಡೋದಾಗಲಿ, ಇನ್ನು ಆರೋಗ್ಯದ ಅಥವಾ ಹಣಕಾಸಿನ ಮೇಲೆ ಸಹ ಅಡ್ಡ ಪರಿಣಾಮಗಳು ಬರ್ಬೋದಾಗಿದೆ. ಕಿರಿಯರ ಜೊತೆಗೆ ಸಹ ಬಾಂಧವ್ಯ ಹದಗೆಡುತ್ತೆ. ಹಾಗಾಗಿ ಈ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ ಅಥವಾ ಇನ್ನಿತರಿಗೆ ನೀತಿ ಪಾಠ ಹೇಳೋದಾಗಲಿ ಅಷ್ಟೊಂದು ಒಳ್ಳೆಯದಲ್ಲ. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದು ನಿಮ್ಮ ಪಾಲಿಗೆ ಸಾಮಾನ್ಯ ದಿನ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ ಬರುತ್ತೆ. ಮನಸ್ಸಿಗೆ ಅಂದುಕೊಂಡಂತಹ ಕೆಲಸಗಳು ಸ್ವಲ್ಪ ನಿಧಾನಗತಿ ಆಗ್ಬೋದು. ಮತ್ತು ಯಾವುದೇ ರೀತಿಯ ಒಂದು ನಿಮ್ಮ ವೈಯಕ್ತಿಕ ಪ್ರಯತ್ನದಲ್ಲಿ ಸ್ವಲ್ಪ ನಿಧಾನಗತಿಯಿಂದ ಹನ್ ಹಿನ್ನಡೆಯಿಂದ ಅನೇಕ ರೀತಿಯ ನಿಮಗೆ ಹಣಕಾಸಿನ ಕೊರತೆಗಳು ಎದುರಾಗ್ಬೋದು. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ನೀವು ನಿರೀಕ್ಷೆ ಮಾಡುವಂಥಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಸ್ವಲ್ಪ ಸವಾಲುಗಳಿವೆ. ಇನ್ನು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ನಿರಂತರವಾಗಿ ಮೂರು ದಿನ ನಿಮಗೆ ವಿಶೇಷವಾಗಿ ಚಂದ್ರನ ವಿಶೇಷವಾದ ಬೆಂಬಲ ಇರುವಂಥ ದಿನ. ಅಲ್ಲಿ ಆರೋಗ್ಯ ಸಿದ್ಧಿ, ಮನಸ್ಸಿಗೆ ಅಂದುಕೊಂಡ ಕೆಲಸ ಕಾರ್ಯಗಳಾಗುವಂಥದ್ದು, ಭೂಮಿ ಕೊಳ್ಳುವ ಯೋಗ, ಮನೆ ಕೊಳ್ಳುವ ಯೋಗ ಕೆಲವರಿಗೆ ಒದಗಿ ಬರ್ಬೋದು. ಯಂತ್ರ ವಾಹನಗಳನ್ನು ಕೊಳ್ಳುವಂಥ ಯೋಗ ವಾದಾಗಿ ಬರ್ಬೋದಾಗಿದೆ. ಹಾಗಾಗಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನಗಳನ್ನು ಸದುಪಯೋಗಪಡಿಸಿಕೊಳ್ಳಿ ಮೀನರಾಶಿಯವರು. ಇನ್ನು ಇಪ್ಪತ್ತೊಂಬತ್ತು, ಮೂವತ್ತು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಲಾಭ ಆದಾಯ ಕೊಡುವಂಥ ಲಾಭ ಸ್ಥಾನದ ಚಂದ್ರನು ಅನೇಕ ರೀತಿಯ ಶುಭ ಲಾಭಗಳನ್ನು ಕೊಡಲಿದ್ದಾನೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಹೆಚ್ಚಿನ ಒಂದು ಮುನ್ನಡೆಯಿದೆ. ಅಂದುಕೊಂಡ ಕೆಲಸ ಕಾರ್ಯ ಸಾಧನೆ ಆಗಲಿವೆ. ಇನ್ನು ತಿಂಗಳ ಕೊನೆಯ ದಿನ ಮೂವತ್ತೊಂದು ಸಾಮಾನ್ಯ ದಿನ. ಜನವರಿ ಮೂವತ್ತೊಂದರಂದು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರ್ಬೋದು, ಮಾತಿನ ಚಕಮಕಿಗಳು ಬರ್ಬೋದು, ಬಂಧುಗಳ ಜೊತೆ ಕಲಹ ಬರ್ಬೋದು, ಅಥವಾ ವೃತ್ತಿ ಉದ್ಯೋಗ ಜಾಗದಲ್ಲಿ ಸಹ ಮೇಲಾಧಿಕಾರಿಗಳ ಜೊತೆ ಮಾತಿನ ಚಕಮಕಿ ಬರ್ಬೋದಾಗಿದೆ. ಹಾಗಾಗಿ ತಿಂಗಳ ಕೊನೆಯ ದಿನವನ್ನು ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸಿಕೊಳ್ಬೇಕು. ಮೀನರಾಶಿಯವರಿಗೆ ಜನವರಿಯಲ್ಲಿ ವಿಶೇಷವಾಗಿ ನಿರಂತರವಾಗಿ ಈ ಸೂರ್ಯನ ಅನುಗ್ರಹ, ಬುಧನ ಅನುಗ್ರಹ ಜೊತೆಗೆ ಶುಕ್ರನ ಅನುಗ್ರಹ ಇರುವ ಕಾರಣ ನೀವು ತಿಂಗಳಲ್ಲಿ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣನ ಜೊತೆಗೆ ಸಂಖ್ಯೆ ಒಂದನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಬೋದು. ಅದೇ ರೀತಿ ವೈಟ್ ಅಥವಾ ಬಿಳಿಯ ಬಣ್ಣ ಶುಕ್ರನ ಸಂಕೇತ ಸಂಖ್ಯೆ ಆರನ್ನು ತಿಂಗಳು ಪೂರ್ತಿ ಬಳಸ್ಬೋದು. ಹಾಗೆ ಆರೆಂಜ್, ಗ್ರೀನ್, ವೈಟ್ ಮತ್ತು ಒನ್ ಫೈವ್ ಸಿಕ್ಸ್ ಎಂಬಂತಹ ಬಣ್ಣಗಳನ್ನು ಸಂಖ್ಯೆಗಳನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ ಮೀನರಾಶಿಯವರು. ಇನ್ನು ಈ ಚಂದ್ರ ಅನುಗ್ರಹವಂಥ ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಸುಮಾರು ಹದಿನಾರು ದಿನಗಳು ನಿಮಗೆ ಚಂದ್ರನ ಅನುಗ್ರಹವಂಥ ಡೇಟ್ಗಳು ಬಂದಿವೆ. ಆ ಚಂದ್ರನ ಅನುಗ್ರಹವಂಥ ಡೇಟ್ಗಳಲ್ಲಿ ನೀವು ವಿಶೇಷವಾಗಿ ಸ್ನೋ ವೈಟ್ ಅಥವಾ ಹಿಮದ ಬಣ್ಣವನ್ನು ಬಳಸ್ಕೊಳ್ಳಿ. ಜೊತೆಗೆ ಸಂಖ್ಯೆ ಎರಡನ್ನು ಚಂದ್ರ ಅನುಗ್ರಹದ ಡೇಟ್ಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ಇನ್ನು ನಿಮಗೆ ಈ ತಿಂಗಳಲ್ಲಿ ಬರತಕ್ಕಂಥ ಸಣ್ಣ ಪುಟ್ಟ ದೋಷಗಳು ಅಥವಾ ಗ್ರಹಗಳ ಬೆಂಬಲದ ಕೊರತೆ ಅಥವಾ ಗ್ರಹಗಳಿಂದ ಆಗುವಂಥ ವೈಪರೀತ್ಯ ಇವೆಲ್ಲ ದೋಷ ನಿವಾರಣೆಗೆ ನೀವು ಗಣೇಶನ ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡ್ಬೋದು, ಶಿವ ಅಥವಾ ಪರಮೇಶ್ವರನ ಭಕ್ತಿ ಮಾಡುವುದು, ಗುರು ದತ್ತಾತ್ರೇಯ ಸ್ವರೂಪನ ಭಕ್ತಿ ಮಾಡ್ಬೋದು, ಆಂಜನೇಯ ಅಥವಾ ಹನುಮಾನ್ ಸ್ವಾಮಿ ಭಕ್ತಿ, ಶನಿ ಮಹಾರಾಜರ ಭಕ್ತಿ, ಅರಳಿ ಮರದ ಪ್ರದಕ್ಷಿಣೆ, ಶನಿವಾರ ದಾನ ಧರ್ಮಗಳು ಮಾಡುವಂಥದ್ದು ಇತ್ಯಾದಿ ಯಾವುದೇ ರೀತಿಯ ಉತ್ತಮವಾದ ಹವ್ಯಾಸವನ್ನು ಇಟ್ಕೊಂಡು ನಿಮಗೆ ಬರ್ತಕ್ಕಂಥ ಗ್ರಹಗಳ ದೋಷವನ್ನಾಗಲಿ ಸಾಡೆ ಸತಿ ಶನಿ ದೋಷವನ್ನು ನಿವಾರಣೆ ಮಾಡಿಕೊಳ್ಳುವಂಥದ್ದು. ಜೊತೆಗೆ ಈ ಹನುಮಾನ್ ಚಾಲೀಸ ಅಥವಾ ಹನುಮಾನ್ಗೆ ಸಂಬಂಧಪಟ್ಟ ಯಾವುದೇ ಸ್ತುತಿ ಶ್ಲೋಕಗಳನ್ನು ಪ್ರತಿನಿತ್ಯವೂ ಬಿಡದೆ ಪಾಲನೆ ಮಾಡಿ ಪ್ರಾರ್ಥನೆ ಮಾಡುವಂಥದ್ದು. ಎಲ್ಲ ಮೀನರಾಶಿಯವರಿಗೆ ಈ ಜನವರಿ ತಿಂಗಳು ಅತ್ಯದ್ಭುತ ಶುಭವನ್ನು ಕೊಟ್ಟು ಆಯುರಾರೋಗ್ಯ ಸಿಗದೆ ಜಯಲಾಭ ತಂದುಕೊಳ್ಳಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ ತಿಳಿಸುತ್ತಾ ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.